ಎಲ್ರಿಗೂ ನಮಸ್ಕಾರ, Kiran Prakash ಮಾತಾಡೋದು ಫಸ್ಟ್ ಅರ್ತಿಂದ. ಇವತ್ತು ಒಂದು ಕಡೆ ಜಾಗದಲ್ಲಿ ಬಂದಿದ್ದೀರಿ, ಇಂಟ್ರಡ್ಯೂಸ್ ಮಾಡ್ಕೊಡ್ತೀನಿ. ಗಂಗಾಧರ್ ಅವರೇ ನಮಸ್ತೆ.
ಸರ್ ನಮಸ್ತೆ.
ಸೊ ನೀವು ಇಂಟ್ರಡ್ಯೂಸ್ ಮಾಡಿಕೊಡಿ ಸರ್. ನಮಸ್ಕಾರ ಸರ್, ನಿಮ್ಮ ಹೆಸರು, ಯಾವ ಊರು ಎಲ್ಲ ಹೇಳಿ.
ನಮಸ್ಕಾರ ನಮಸ್ಕಾರ. ಬನ್ನಿ, ನಾವು ಕೇರಳ ವಯನಾಡು.
ವಯನಾಡು. ಇಲ್ಲಿ ಎಷ್ಟು ವರ್ಷ ಆಯ್ತು ಬಂದು?
ಇಲ್ಲಿ ಫಸ್ಟು ಹೋದ ವರ್ಷ ಬಂದಿರೋದು.
ಹಾಂ ಹಾಂ, ಎಷ್ಟು ವರ್ಷದಿಂದ ಬಾಳೆ ಬೆಳೆದಿರೋಡಿ ನಿಮಗೆ ಎಕ್ಸ್ಪೀರಿಯನ್ಸ್?
ಬಾಳೆ ಒಂದು 25-30 ವರ್ಷ ಬೆಳೀತಾ ಇತ್ತು.
25 ವರ್ಷದಿಂದ ಮಾಡಿದ್ದೀರಾ.
ಹುಳ.
ಇವಾಗ ಲಾಸ್ಟ್ ಟೈಮು ಇಲ್ಲಿ ಕೆಮಿಕಲ್ ಮಾಡಿದ್ರಿ ಅಲ್ವಾ?
ಹ್ಞೂ ಹ್ಞೂ ಹ್ಞೂ
ಸೊ ಏನು ತೊಂದರೆ ಕೆಮಿಕಲ್ಲು? ಇವಾಗ ನಮ್ಮದು ಮಾಡಿ ಎಷ್ಟು ತಿಂಗಳಾಯಿತು?
ಒಂದು ತಿಂಗಳು, ಒಂದೇ ತಿಂಗಳು, ಒಂದೂವರೆ ತಿಂಗಳಾಗಿರ್ಬೋದು.
ಹಾಂ, 1.5 ತಿಂಗಳಾಯಿತು.
1.5 ತಿಂಗಳು.
ಹ್ಞೂ
ಗಂಗಾಧರ್ ಸರ್, ಸೊ ಇದು ಜಾಗ ಏನು ಎಲ್ಲ ಇಂಟ್ರಡಕ್ಷನ್ ಕೊಡಿ.
ನಮಸ್ತೆ ಸರ್. ಸರ್ ಏನಿಲ್ಲ, ನಮ್ಮ ಭೂಮಿನೇ ಮಾಡಕ್ಕೆ ಬಂದಿರೋದು ಇವರು.
ಹ್ಞೂ
ನಾನು ಅವ್ರು ಮಾಡುವಾಗಲೇ ಕೂಡ ನಮ್ಮದು ಬಳಸಿ ಫಸ್ಟ್ ಅರ್ಥನ್ನ ಮಾಡಿ ನೀವು ಅಂತಲೂ ಕೂಡ ಹೇಳಿದೆ.
ಹ್ಞೂ ಹ್ಞೂ ಹಾಂ,
ಯಾಕೆಂತಂದರೆ ನಾವು ಬಂದು ನಿಂತ್ಕೊಂಡು ಮಾಡೋಕ್ಕಾಗಲ್ಲ.
ಹೌದು.
ಇಲ್ಲಿ ಟೋಟಲಿ 11 ಎಕರೆ ಪ್ಲ್ಯಾಟ್ ಇದೆ.
ಹ್ಞೂ
ನಾನು ಬರೀ 11 ಎಕರೆ ಮಾಡೋದಲ್ಲ, ನಾನು ಸಾವಿರಾರು ಎಕರೆ ಮಾಡಿಸ್ಬೇಕು ಅನ್ನುವಂಥ ಒಂದು ಉದ್ದೇಶದಿಂದ ಎಲ್ರಿಗೂ ಇದು ಮಾಡ್ತಿದ್ದೆ.
ಹ್ಞೂ ಹ್ಞೂ ಹ್ಞೂ
ಸರ್ಗೂ ಕೂಡ ಹೇಳಿದೆ.
ಹ್ಞೂ ಹ್ಞೂ
ಹ್ಞೂ
ಆವಾಗ ಇವರು ಏನು ಮಾಡಿದ್ರು ಅಂದರೆ ಬರೀ ಸ್ಮೈಲ್ ಕೊಟ್ಟರು ಅಷ್ಟೇ.
ಹಾಂ
ಅಂದರೆ ಇದರಲ್ಲಿ ಬೆಳೀಲಿಕ್ಕಾಗಲ್ಲ ಅಂತ ನಿಜ
ಹ್ಞೂ ಅದೇ.
ನಂಗೆ ಗೊತ್ತಿಲ್ವಲ್ಲ.
ಗೊತ್ತಿಲ್ವಲ್ಲ. ಆಮೇಲೆ ಏನಾಯಿತು ಅಂದರೆ ನಾನು ಪ್ರತಿಯೊಂದು ವಿಡಿಯೋಗಳನ್ನೂ ಕೂಡ ಅವ್ರಿಗೆ ಅಪ್ಲೋಡ್ ಮಾಡ್ತಾ ಹೋದೆ.
ಹ್ಞೂ
ಆ ಅಪ್ಲೋಡ್ ಮಾಡ್ತಾ ಹೋದ್ಮೇಲೆ ಅವ್ರು ನೋಡ್ಬಿಟ್ಟು ಈ ಬಾರಿ ನಾನು ಕೂಳೆ ಇದು ಮುಂದೆ ಸಾರಿಗೂ ಕಂಟಿನ್ಯೂ ಮಾಡ್ತೀನಿ ಅಂದರು.
ಹ್ಞೂ
ಕಂಟಿನ್ಯೂ ಮಾಡ್ತೀನಿ ಅಂದಾಗ ನನಗೆ ನನ್ನ ಕೂಳೆ ನಾನೇ ಬೆಳಿಬೇಕು ಅಂತ ಅಂದ್ಬಿಟ್ಟು ಕೂಳೆ ಕಿಳುಕ್ ಕುಡ್ದು ಇದನ್ನ ಅಂತ ಹೇಳಿದ್ದೆ ಅವ್ರಿಗೆ.
ಹ್ಞೂ ಹ್ಞೂ
ಆಯಿತು ಅಂತ ಒಪ್ಕೊಂಡಿದ್ರು. ಈ ಸತಿ ಏನಾಯಿತು ಅಂತಂದರೆ, ಅಣ್ಣ ಗಂಗಾಧರಣ್ಣ ನಾನೇ ಬೆಳಿತೀನಿ ಮುಂದಕ್ಕೆ ಕಂಟಿನ್ಯೂ ಮಾಡ್ತೀನಿ ಅಂತ ಅಂದರು. ನಾವು ಪ್ರತಿಯೊಬ್ಬರಿಗೂ ಕೂಡ ಹೇಳ್ತಾ ಇದ್ದೀವಿ, 2ರಿಂದ 3 ಅಲ್ಲ, 3ರಿಂದ 4 ಕೂಳೆನೂ ಕೂಡ ಬೆಳಿಬೋದು ಅಂತ.
ಹ್ಞೂ
ಈಗ ಕೂಳೆ ಬೆಳೆಯಕ್ಕೆ ಇದು ಮಾಡೈತೆ, ಕೊಟ್ಟಿರೋದು ಒಂದೇ ಸಾರಿ, ಈಗ ಎರಡನೇ ಸಾರಿ ಕೊಡಬೇಕು.
ಹ್ಞೂ
ಯಾವ ರೀತಿ ಬದಲಾವಣೆ ಆಗಿದೆ ಅಂತ ಅವ್ರನ್ನೇ ಕೇಳೋಣ.
ಹಾಂ
ಮಾತಾಡಿ
ಸರ್, ನಿಮ್ಮ ಹೆಸರು?
ಹೀಗೆ ನಿಮ್ಮ ಹೆಸರು ಬೆನ್ನಿ ಬೆನ್ನಿ ಬೆನ್ನಿ.
ಹಾಂ, ಓಕೆ, ಬೆನ್ನಿ ಅವರೇ ನಮಸ್ತೆ
ಬೆನ್ನಿ.
ನಮಸ್ತೆ.
ಸರ್. ಇವಾಗ ನಮ್ಮದು ಫಸ್ಟ್ ಆಫ್ ಆಲ್ ಇವಾಗ ಏನು ಪ್ರಾಬ್ಲಮ್ ಆಗ್ತಿದೆ ಅಂತ ಇವಾಗ ಡಿಸ್ಕಸ್ ಮಾಡ್ಬಿಡೋಣ. ಇವತ್ತಿನ ದಿನ ಎಸ್ಪೆಷಲಿ ನಮ್ಮ ಏರಿಯಾ ಕಡೆ ಇಲ್ಲಿ ಏನಿದೆ, ಹುಣಸೂರು ಏರಿಯಾ ಮತ್ತು HD ಕೋಟೆ ಏರಿಯಾ ಎಲ್ಲ ತುಂಬ ಜನ ಕೇರಳದವರು 100 ಏಕರ್ಸ್ ಮಾಡ್ತಾಯಿದ್ದಾರೆ.
ಹ್ಞೂ ಹ್ಞೂ ಮತ್ತೆ ಮತ್ತೆ
ಸೊ ಕೆಪಾಸಿಟಿ ತಕ್ಕಂಗೆ 100, 200, 300 ಏಕರ್ಸು ಮಾಡ್ತಾಯಿದ್ದಾರೆ.
ಹ್ಞೂ
ಸೊ ನೀವಿಲ್ಲಿ ಇವಾಗ 11 ಎಕರೆ ಮಾಡ್ತಾಯಿದ್ದೀರಾ. ಸೊ ನೀವು 25 ವರ್ಷದಿಂದ ಬಾಳೆ ಬೆಳೀತಾ ಇದ್ದೀರಾ, ಕೆಮಿಕಲಲ್ಲೇ ಬೆಳೀತಾ ಇದ್ದೀರಾ.
ಹ್ಞೂ ಹ್ಞೂ ಕೆಮಿಕಲಲ್ಲಿ ಬೀಳ್ತದೆ.
ಇವತ್ತಿನ ದಿನ ನಮ್ಮ ವೀಕ್ಷಕರಿಗಾಗಲಿ ಏನು ಪ್ರಾಬ್ಲಮ್ಮು, ಕೆಮಿಕಲಲ್ಲಿ ಬೆಳೀತಾ ಇದ್ದರೆ ಏನಾಗ್ತಿದೆ? ಇಳುವರಿ ಕಮ್ಮಿ ಆಗ್ತಾಯಿದೆ. ಇವಾಗ ನಿಮ್ಮದು ಇವಾಗ ಲಾಸ್ಟ್ ಕಟ್ಟಿಂಗ್ ಎಷ್ಟು ಬಂತು ಸರ್?
ಹ್ಞೂ ಹ್ಞೂ 8 kg ಅಷ್ಟೇ ಬಂದಿರೋದು.
ಎಷ್ಟು?
8.
8 kg.
ಹ್ಞೂ
ಸೊ ನಿಮ್ಮ ಪ್ರಕಾರ 1.5-2 ಲಕ್ಷ ಖರ್ಚು ಮಾಡ್ತೀರಾ ನೀವು 1 ಎಕರೆಗೆ.
ಹ್ಞೂ ಹ್ಞೂ ಹ್ಞೂ
ಅವರೇ ಹೇಳ್ತಾರೆ ಸರ್, ಒಂದು ಗಿಡಕ್ಕೆ ಎಷ್ಟು ಅಂತ?
ಸೊ ನಾವು ಹಾಂ ಸರ್, ಎಷ್ಟು ಖರ್ಚಾಯ್ತು ಸರ್ ನಿಮ್ಮದು?
ಒಂದು ಗಿಡಕ್ಕೆ 200 ರೂಪಾಯಿ ಖರ್ಚು ಆಗುತ್ತೆ.
200 ರೂಪಾಯಿ. ಸೊ ಹೆಚ್ಚು ಕಮ್ಮಿ 2 ಲಕ್ಷ ಖರ್ಚು.
ಹ್ಞೂ ಹ್ಞೂ ಹ್ಞೂ
2 ಲಕ್ಷ ಖರ್ಚು.
ಸೊ ಇವಾಗ ನಮ್ಮ ಏನು ನಾವಿಲ್ಲಿ ನಮ್ಮ ಕನ್ನಡದವ್ರು ಬೆಳೀತಾ ಇದ್ದಾರೆ, ನಾವು 1 ಲಕ್ಷ ಖರ್ಚು ಮಾಡೋಕ್ಕೆ ಭಯ ಬೀಳ್ತೀರಿ. ಬಟ್ ಅವರು ಪಕ್ಕಾ ಬಿಸ್ನೆಸ್, ಏನು ಸರ್, ಬಿಸ್ನೆಸ್ಸಲ್ಲಿ ಹೆಂಗೆ ದುಡ್ಡು ಹಾಕಿ ಹೆಂಗೆ ತೆಗಿಬೇಕು ಅಂತ ಅವ್ರ ಟ್ಯಾಲೆಂಟಲ್ಲಿ ಅವ್ರು ಮಾಡ್ತಾ ಇದ್ದಾರೆ.
ಹೌದು,
ಸೊ ಈ ಥರ ಮಾಡೋರ್ಗೆ ಏನಾಗಿದೆ, ಈ ಸತಿ ಅವ್ರಿಗೂ ಬೇಜಾರಾಗೋಯ್ತು. ಯಾಕಂದರೆ ಅವ್ರಿಗೆ ಬೇರೆ ದಾರಿ ಇಲ್ಲ ಅಲ್ವಾ ಸರ್?
ಹ್ಞೂ ಅದೇ.
ಸೊ ಕೆಮಿಕಲ್ ಹಾಕೇ ಬೆಳಿಬೇಕು. ಸೊ ನಮ್ಮದು ವೀಡಿಯೋಗಳು ನೋಡ್ತಾ ನೋಡ್ತಾ ಅವ್ರು ಈ ಸತಿ ಡಿಸೈಡ್ ಮಾಡಿ, ಈ ಸತಿ ನಾನು ಆರ್ಗ್ಯಾನಿಕಲ್ಲಿ 100% ನ್ಯಾಚುರಲ್ ಆಗಿ ಮಾಡಬೇಕು ಅಂತ ಅವ್ರು ಡಿಸೈಡ್ ಮಾಡಿ ಕೂಳೆಗೆ.
ಅದು ಕೂಳೆಗೆ.
ಸೊ ನೇಂದ್ರ ಕೂಳೆ ಬರೋದೇ ಇಲ್ಲ ಅಂತಾರೆ, ನಾನು ಚಾಲೆಂಜ್ ಮಾಡ್ತೀನಿ, ಫಸ್ಟ್ ಕ್ಲಾಸಾಗಿ ಬರುತ್ತೆ. ಇವಾಗ ಒಂದು ಡೋಸ್ ಕೊಟ್ಮೇಲೆ ಏನೇನು ಚೇಂಜಸ್ ಆಯಿತು ನಮ್ಮ ವೀಕ್ಷಕರಿಗೆ ಹೇಳಿ ಸರ್.
ಹೊಸ ಶುಗರೆಲ್ಲ ಬರ್ತಾ ಇದೆಯಲ್ಲ ಚೆನ್ನಾಗಿ.
ಹಾಂ, ಕೆಮಿಕಲ್ಗಿಂತ ಚೆನ್ನಾಗಿ ಬರ್ತಿದ್ಯಾ
ಹ್ಞೂ ಹ್ಞೂ ಹ್ಞೂ
ತೋರಿಸಿ
ಇಲ್ಲ ಹೆಂಗೆ?
ಕೆಮಿಕಲ್ ಚೆನ್ನಾಗಿ ಬರ್ತದೆ.
ಸರ್, ಸುಳಿ ಸುಳಿ ತೋರಿಸಿ.
ಬನ್ನಿ, ಒಂದು ಇದು ಗಿಡದ ಬಗ್ಗೆ ಮಾತಾಡೋಣ. ಇವಾಗ ಇಲ್ಲೇ ಇದೆ ನೋಡಿ. ಸೊ ಇದು ಕೂಳೆ ಬಿಟ್ಟು ಎಷ್ಟು ದಿನ ಆಯ್ತು ಸರ್?
ಹುಳ ಬಿಟ್ಟು 1-1.5 ತಿಂಗಳಾಯಿತು.
1.5 ತಿಂಗಳು. ಬನ್ನಿ ಸರ್, ಇವಾಗ 1.5 ತಿಂಗಳಿಂದ ಈ ಗಿಡ ಎಷ್ಟು ದೊಡ್ಡದಿತ್ತು? ಈ ಬಿಟ್ಟಾಗ, ಕೂಳೆ ಬಿಟ್ಟಾಗ ಎಷ್ಟು ಎತ್ತರ ಇತ್ತು?
ಎಷ್ಟಿತ್ತು ಗಿಡ?
ಹ್ಞೂ
ಎಷ್ಟಿತ್ತು?
ಇಷ್ಟಿತ್ತಾ ಗಿಡ?
ಎಷ್ಟು ಎಷ್ಟಿರ್ಬೋದು.
ನಮ್ಮದು ಹಾಕೋವಾಗ ಇಷ್ಟಿತ್ತು, ನಮ್ದು ಹಾಕಿದ್ಮೇಲೆ ಇವಾಗ ಎಷ್ಟು ಬಂದಿದೆ.
ಹ್ಞೂ ಎಷ್ಟು ಹ್ಞೂ ಎಷ್ಟು ಬಂದಿದೆ.
ಸೊ ಹೆಂಗೆ ಸುಳಿ, ಕಲರು,
ಬೆಳ್ಕೊಂಡು ಹೋಗ್ತಾ ಇದೆ. ಆಕ್ಟಿವ್ ಆಗಿದೆಯಾ ತಾನೆ?
ಹ್ಞೂ ಆಕ್ಟಿವ್ ಆಗಿದೆ
ಹಾಂ,
ಗಿಡ ಹೇಗಿದೆ?
ಗಿಡ ಈಗ ಚೆನ್ನಾಗಿ ಬಂದಿದೆ. ಹ್ಞೂ ಹ್ಞೂ ಒಂದೇ ಡೋಸ್ ಒಂದು
ಚೆನ್ನಾಗಿ ಬಂದಿದೆ. ಸೊ ಕೊಟ್ಟಿರೋದು ಒಂದೇ ಡೋಸು. ಇವಾಗ ಈ ಥರ ಕೆಮಿಕಲಲ್ಲಿ ಬರಬೇಕು ಅಂದರೆ ಆ ಥರ
ಈ ಕಡೆನೂ ತೋರಿಸಿ ಸರ್.
ಏನು ಸರ್? ಇವಾಗ ಇದೇ ಥರ ನೀವು ಕೆಮಿಕಲಲ್ಲಿ ಬರಬೇಕು ಅಂದರೆ ಎಷ್ಟು ಖರ್ಚು ಮಾಡಬೇಕು?
ಎಷ್ಟು ಖರ್ಚು ಮಾಡಬೇಕು?
ಎರಡು ಸರಿ ಎರಡು ಗೊಬ್ಬರ ಕೊಡಬೇಕು, ಎಷ್ಟು ದುಡ್ಡು ಹೋಗ್ಬೇಕಾರೆ.
ಹಾಂ, ಎಷ್ಟು ಸಾವಿರ?
ಎಷ್ಟು ದೊಡ್ಡದು
ಸಾವಿರ ಅಂದರೆ ಸಾವಿರ ಲೆಕ್ಕ ಮಾಡಲ್ಲ, ಖರ್ಚು ಮಾಡೋದೆ.
ಹಾಂ ಹಾಂ, ನೀವು ಹಾಕ್ತಾ ಇರೋದೇ ಹಂಗೆ.
ಖರ್ಚು ಮಾಡ್ತಾ ಇರೋದನ್ನೇ
ಹ್ಞೂ
ಸೊ ಇದು ನಮ್ಮದು ಏನಂದರೆ ನಾವು ಕನ್ಸಲ್ಟಿಂಗ್ ಆಗಿ ನಾವೇನು ಚಾರ್ಜ್ ಮಾಡ್ತೀರಿ ಅದೇ ಥರ ನೀವು 2 ಡೋಸ್ ಹಾಕಿದ್ದೀರ, ಅರ್ಧ ಲೀಟ್ರ್ ಬದಲು 1 ಲೀಟ್ರ ಕೊಟ್ಟಿದ್ದೀರ, ಏನು ತೊಂದರೆ ಇಲ್ಲ.
ಹ್ಞೂ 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 1 ಲೀಟ್ರ್ ಆಗುತ್ತೆ. ಹ್ಞೂ
ಸೊ ಬೇರೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಬೇರೆ ರೈತರಿಗೆ? ನಿಮ್ಮ ಕೇರಳದವರಾಗಲಿ ನಮ್ಮವ್ರಿಗಾಗಲಿ ಎಲ್ಲ ಒಂದೇ, ಭೂಮಿ ತಾಯಿಯಲ್ಲಿ ಹುಟ್ಟಿದ ಮೇಲೆ ಬೆಳೆದ ಮೇಲೆ ಎಲ್ಲ ಒಂದೇ.
ಎಲ್ಲ ಈಗ ಒಂದು ಸರಿ ನಾವು ನಿಮ್ಮ ಔಷಧಿ ಕೊಟ್ಟಿದ್ದೆ, ಈಗ ಚೆನ್ನಾಗಿ ಬಂದಿದೆ.
ಹ್ಞೂ
ಮುಂದಕ್ಕೆ ನೋಡ್ತೇನೆ, ಚೆನ್ನಾಗಿದ್ದರೆ ನಾನು ಇನ್ನು ಮುನ್ನೂ ಮಾಡ್ತಾಯಿದ್ದಿಲ್ಲ, ಬೆಳೀತಿದೆಯಲ್ಲ.
ಹ್ಞೂ ಹ್ಞೂ
ಬಿಡಲ್ಲ, ಇನ್ಮೇಲೆ ಇದನ್ನೇ ಕಂಟಿನ್ಯೂ ಮಾಡ್ತೀನಿ
ಹಾಂ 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 ಕಂಟಿನ್ಯೂ ಮಾಡೋದು,
ಹ್ಞೂ
ಅಲ್ವಾ? ಖರ್ಚು ಕಡಿಮೆ ಆಗುತ್ತೆ ರೈತನ.
ಖರ್ಚು ಕಡಿಮೆ ಆಗುತ್ತೆ.
ನಾವು ಅದು ಹೇಳೋದು, ಖರ್ಚು ಕಡಿಮೆಯಿಂದ ಆಗಿ ರೈತನ ಉಳಿತಾಯ ಆಗಬೇಕು ಅಂತ ನಾವು ಕೇಳ್ತಾ ಇರೋದು.
ಹ್ಞೂ ಅದೇ ಅಲ್ಲ, ಇದು ಈಗ ಚೆನ್ನಾಗಿ ಬಂದಿದೆ, ಪೂರ್ತಿ ಚೆನ್ನಾಗಿದ್ದರೆ ನಮ್ಮ ಬೋಡಿಗೂ ಚೆನ್ನಾಗಿರ್ತದೆ.
ಹ್ಞೂ ಹ್ಞೂ ಹೌದು,
ಹೌದು, ತಿಂದವರು ಕೂಡ ಚೆನ್ನಾಗಿರ್ತಾರೆ, ಆರೋಗ್ಯವಂತರಾಗ್ತಾರೆ.
ಹಾಂ ಹಾಂ
ಸಾವಯವದಿಂದ ಸಂಪೂರ್ಣ ಯಾವುದೇ ಥರದ್ದು ಇದಾಗಲ್ಲ
ಹ್ಞೂ
ರೋಗ ಬರಲ್ಲ.
ಅಂತ, ಅಷ್ಟು ರೋಗ ಬರಲ್ಲ ಅಂತ.
ಸೊ ಮಾಡ್ಬೋದಾ? ಧೈರ್ಯ ಬಂದಿದೆ ಇವಾಗ 2 ತಿಂಗಳಲ್ಲಿ.
ಧೈರ್ಯ ಬಂದಿದೆ. ಹ್ಞೂ ಬಂದು
ಹಾಂ, ಸೊ ವೀಕ್ಷಕರೇ ನೋಡಿದ್ರಲ್ಲ, 100% ಇವಾಗ ನೋಡಿ ಫಸ್ಟ್ ಟೈಮೇನೆ ಅವರು ಕೆಮಿಕಲ್ ಆಗಿ ಬೆಳೆದಿರೋದು.
ಅವ್ರದ್ದು ಇನ್ನೂ ಕೂಳೆ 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 ಇದ್ರದ್ದು ತೋರಿಸ್ಬೋದು.
ಪಾಪ ಬರೀ 8 kg ಬಂತಂತೆ, ಹೊಟ್ಟೆ ಹುರಿದೋಗುತ್ತೆ, ಹಾಕಿ ದುಡ್ಡು ಬಂದಿರುತ್ತೆ ಅಷ್ಟೇ.
ಇಲ್ಲೂ ಇದೆ 8, 10, 12 ಹಿಂಗೆ ಬಂದಿದೆ.
ನೋಡಿ ಇಲ್ಲಿ ಏನು ಆ ಥರ ಹೇಳ್ಕೊಳೋ ಥರ ಏನು ಕ್ವಾಲಿಟಿ ಇಲ್ಲ. ಏನು ಸರ್? ಸೊ ಏನು ಮುಂಚೆ ಬೆಳೆದಿದ್ದೀರಾ? ಸೊ ಹಾಗಾಗಿ ಖರ್ಚು ಕಮ್ಮಿ ಮಾಡ್ಕೊಬೇಕು ಫಸ್ಟು, ಯಾಕಂದರೆ ನಮಗೆ ರೇಟು ಗ್ಯಾರಂಟಿ ಇಲ್ಲ, ವೆದರು ಗ್ಯಾರಂಟಿ ಇಲ್ಲ. ಸೊ ಹಾಗಾಗಿ ನಮ್ಮ ಖರ್ಚು ನಾವು ಕಮ್ಮಿ ಮಾಡ್ಕೊಂಡ್ರೆ ಪ್ರಾಫಿಟ್ ಬಂದರೆ ಜಾಸ್ತಿ ಪ್ರಾಫಿಟ್ ಬರುತ್ತೆ. ಇನ್ ಕೇಸ್ ಲಾಸ್ ಆದ್ರೂ ಕೈಯಿಂದ ಜಾಸ್ತಿ ದುಡ್ಡು ಹೋಗಲ್ಲ.
ಹೋಗಲ್ಲ.
ಇವಾಗ ನೀವು 1 ಎಕರೆಗೆ 2 ಲಕ್ಷ ಖರ್ಚು ಮಾಡಿ ರೇಟು ನಿಮಗೆ 20 ರೂಪಾಯಿ ಬಂದರೆ ಎಲ್ಲಾಯಿತು?
ಹಾಕಿದ ದುಡ್ಡು ಬರೋಲ್ಲ. ಸೊ ಅದ್ರಲ್ಲಿ ನಮ್ದ್ರಲ್ಲಿ ಅಟ್ಲೀಸ್ಟ್ ನೀವು 20,000 ಖರ್ಚು ಮಾಡಿದರೆ ರೇಟ್ 20 ರೂಪಾಯಿ ಇದ್ದರೂ ನಿಮ್ಗೆ 1 ಲಕ್ಷ ಪ್ರಾಫಿಟ್, ಏನು ಸರ್?
ಹೌದು, ಖಂಡಿತ.
<laughs> ಸೊ ಹಾಗಾಗಿ ವೀಕ್ಷಕರೇ, ಖರ್ಚು ಕಮ್ಮಿ ಮಾಡ್ಕೊಳೋಣ, ನಮ್ಮ ಕೈಲಿರೋದು ಅದೊಂದೇ. ನಾವು ಹೇಳೋ ಪದ್ಧತಿ ಫಾಲೋ ಮಾಡಿ. ಇದು ನೇಂದ್ರ ಬಾಳೆ ಎರಡನೇ ಕುಳೆ ಕಂಟಿನ್ಯೂಯಸ್ಸು. ಇವಾಗ ನೋಡಿ, ಇವಾಗಿಂದ ಸ್ಟಾರ್ಟ್ ಮಾಡಿದ್ದಾರೆ, ಕೊನೆ ತನಕ ವಿಡಿಯೋ ತೋರ್ಸೋಣ, ಕಟ್ಟಿಂಗ್ ಆಗೋ
ಹ್ಞೂ ಹ್ಞೂ ಹ್ಞೂ
ಪ್ರತಿ ತಿಂಗಳು ಮಾಡೋಣ ಅಂತ,
ತನಕ
ಹ್ಞೂ ಹ್ಞೂ
ಪ್ರತಿ ತಿಂಗಳು ವಿಡಿಯೋ ಮಾಡೋಣ.
ತಿಂಗಳ ತಿಂಗಳ ನಿಮಗೆ ಡೀಟೇಲ್ಸು ನಿಮಗೂ ಗೊತ್ತಾಗುತ್ತೆ, ವೀಕ್ಷಕರಿಗೂ ಗೊತ್ತಾಗುತ್ತೆ.
ಹ್ಞೂ ಹ್ಞೂ
ನೋಡಿ ಎಷ್ಟು ಕಳೆ ಕಳೆ ಆಗಿದೆ ಎರಡನೇ ಕುಳೆ.
ಅವ್ರಿಗೆ ಅದೇ ಖುಷಿಯಾಗಿರೋದು ಈಗ ಗಿಡ ಹೇಗೆ ಬರ್ತಾ ಇದೆ ಅಂತ ಅಲ್ವಾ?
ನೋಡ್ಬೋದು, ಫಸ್ಟ್ ಕ್ಲಾಸ್ ಆಗಿದೆ.
ಯಾವುದೇ ಗಿಡ ಎಲ್ಲ ಒಂದೇ ಸಮಯ ಇದೆ ಸರ್.
ಎಲ್ಲ ಗಿಡನೂ ಒಂದೇ ಸಮ ಇದೆ, ಫಸ್ಟ್ ಕ್ಲಾಸಾಗಿ ಕಾಣ್ತಾ ಇದೆ.
ಆದರೆ ಕೂಡ ಕಿತ್ತಿದ್ದಾರೆ ಕಂದ್
ಬುಡ ನೋಡಿ ಫಸ್ಟ್ ಕ್ಲಾಸ್ ಆಗಿದೆ, ನೋಡ್ಬೋದು. ಎಲ್ಲೇ ನೋಡಿದ್ರು ಫಸ್ಟ್ ಕ್ಲಾಸ್ ಆಗಿದೆ. ಏನಂತೀರಾ ಸರ್? ಹಾಂ, ಗಿಡ ಫಸ್ಟ್ ಕ್ಲಾಸ್ ಆಗಿದೆ, ನೋಡ್ಬೋದು ನೀವು.
ಚೆನ್ನಾಗಿದೆ. ಹ್ಞೂ, ಚೆನ್ನಾಗಿದೆ.
ಹಸಿರು ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ಬಂದಿದೆ. ಸೊ ಕೂಳೆ ಬಿಟ್ಕೊಂಡು ಇವಾಗ ಒಂದು ಡೋಸ್ ಕೊಟ್ಟಿದ್ದೀರಾ. ಹೆಚ್ಚು ಕಮ್ಮಿ ಇದು ಒಂದು 3 ತಿಂಗಳು ಕೂಳೆ ಇರ್ಬೋದು
ಒಂದೂವರೆ ಇಲ್ಲ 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 1.5 ತಿಂಗಳು ಸರ್, 1-2 ತಿಂಗಳು.
ಅಲ್ಲ, ಗಿಡ ಬಿಟ್ಟಿರೋದು 2 ತಿಂಗಳ, 2 ತಿಂಗಳು ಕೂಳೆ.
2 ತಿಂಗಳಷ್ಟೆ. ಹ್ಞೂ, 2 ತಿಂಗಳಾಗಿದೆ.
ಅದು ಬೇಗ ಸ್ವಲ್ಪ ಹೈಟ್ ಬೇಗ ಬಂದ್ಬಿಡುತ್ತೆ, ಪರವಾಗಿಲ್ಲ.
ಹ್ಞೂ ಹ್ಞೂ.
ಬಟ್ ಕಳೆ ನೋಡಿ ಹೆಂಗಿದೆ. ಸೊ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಗಂಗಾಧರ್ ಅವರೇ?
ಏನಿಲ್ಲ ಸರ್, ಸಂಪೂರ್ಣ ಸಾವಯವಕ್ಕೆ ಬನ್ನಿ ಅಂತ ಪ್ರತಿಯೊಬ್ಬರಿಗೂ ಕೂಡ ಹೇಳ್ತಾ ಇದ್ದೀವಿ. ಇದ್ರಲ್ಲಿ ಖರ್ಚು ಕಡಿಮೆ ಇದೆ.
ಹ್ಞೂ ಹ್ಞೂ
ನಾವು ಹೇಳೋದ್ಕಿಂತ ಸ್ವಲ್ಪ ಜಾಸ್ತಿ ಹಾಕಿದ್ರು ಔಷಧಿನ ನಿಮಗೆ, ಯಾಕೆಂದ್ರೆ ನಾವು ಬರೀ 15,000 ರೂಪಾಯಿ ಮುಗಿಸಿ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ನೀವು ಇನ್ನೂ ಒಂದು ಸ್ವಲ್ಪ ಜಾಸ್ತಿ ಕೊಟ್ಟರೆ ನಿಮಗೆ ಇಳುವರಿ ಜಾಸ್ತಿ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹ್ಞೂ.
ಮತ್ತು ಮೊದಲು ನೀವು ಬಾಳೆ ನೆಡೋಕ್ಕೆ ಮುಂಚಿತವಾಗಿ ನಾನು ನಮ್ಮ ರೈತ ಬಾಂಧವರು ಕೇಳ್ಕೊಳ್ಳೋದು ಇಷ್ಟೇ. ಏಕೆಂತಂದರೆ ಈ ಮೂಲಕ ಕೇಳ್ಕೊಳ್ತೀನಿ, ಪ್ರತಿಯೊಬ್ಬರು ಕೂಡ ನಮ್ಮ ಹಾಕೋಕ್ಕೆ ಮುಂಚಿತವಾಗಿ ನಮ್ಮನ್ನು ಫಾಲೋ ಅಪ್ ಮಾಡಿ. ಬಾಳೆ ಬೆಳೆ ಹಾಕ್ತೋರೆಲ್ಲ ಪೂರ್ಣ ಸಕ್ಸಸ್ ಯಾರೂ ಆಗಿಲ್ಲ. ಕಾರಣ ಏನಪ್ಪ ಅಂತಂದರೆ ನಿಮ್ಮ ಭೂಮಿ ಫಲವತ್ತತೆ ಹೇಗಿದೆಯೋ ಗೊತ್ತಿಲ್ಲ, ಆ ಭೂಮಿಗೆ ಏನೇನು ಮಾಡಬೇಕು ಅನ್ನುವಂಥ ವಿಚಾರಗಳನ್ನ ನಾವು ತಿಳಿಸ್ಕೊಡ್ತೀವಿ. ಹಾಕೋಕ್ಕೆ ಮುಂಚಿತವಾಗಿ ನಮ್ಮನ್ನು ಕಾಣಿ ಮೊದಲು ಚಂಬೆ ಚೆಲ್ಲಿ, ಸೆಣಬು ಚೆಲ್ಲಿ, ನಂತರ
ಸೊ ವೀಕ್ಷಕರೇ, ಇದು ಸರ್ ಹೇಳಿದ ಪಾಯಿಂಟೇ ನಾನು ಹೋದ ವೀಡಿಯೋಲು ಎಲ್ಲ ತೋರಿಸಿದ್ದೀನಿ. ಇವಾಗ ಮಳೆಗಾಲ ಜೂನ್ ಜುಲೈಯಲ್ಲಿ ನಿಮಗೆ ಇಮಿಡಿಯೇಟ್ ಎಲ್ಲರೂ ಫಸ್ಟು 25 kg ಹಸ್ರಲೆ ಗೊಬ್ಬರ ಮಾಡ್ಕೊಳ್ಳಿ. 1 ಎಕರೆಗೆ 25 kg ಸೆಣಬು ಅರ್ಧ, ಡಯಂಚ ಅರ್ಧ, ಇಲ್ಲಾಂದರೆ ಬರೇ ಹಬ್ಸೆಣಬು 25 kg ಹಾಕಿ 3 ಟ್ರ್ಯಾಕ್ಟ್ರ್ ಲೋಡು ದನದ ಗೊಬ್ಬರ ಹಾಕೊಳ್ಳಿ.
ಇಲ್ಲೇ ದಯಾಂಚ.
ಅದರದ್ದೆಲ್ಲ ಹಿಂದೆಗಡೆ ವೀಡಿಯೋ ನೋಡಿ, ಇಲ್ಲಿ ಬರುತ್ತೆ, ಕ್ಲಿಕ್ ಮಾಡಿ. ಸೊ ಫಸ್ಟು ಸೆಣಬುದು ವೀಡಿಯೋ ಬರುತ್ತೆ, ಅದಾದಮೇಲೆ ನಿಮಗೆ ದನದ ಗೊಬ್ಬರದ ಹೇಗೆ ಕಾಂಪೋಸ್ಟ್ ಮಾಡ್ಕೊಳೋದು ಅಂತ ವೀಡಿಯೋ ಇಲ್ಲಿ ಬರುತ್ತೆ, ಕ್ಲಿಕ್ ಮಾಡಿ. ಸೊ ಮೇಯ್ನ್ ಏನು ಅಂದರೆ ಭೂಮಿ ಫಲವತ್ತತೆ ತುಂಬ ಇಂಪಾರ್ಟೆಂಟು. ನೀವೇನೇ ಬೆಳೆ ಬೆಳೆದ್ರು ಭೂಮಿ ಮೇಲೆ ರಿಸಲ್ಟು. ಸೊ ದಯವಿಟ್ಟು ಇವಾಗ ಇನ್ನು ಜುಲೈ ಅರ್ಜೆಂಟ್ ಮಾಡಬೇಡಿ, ದಯವಿಟ್ಟು ಎಲ್ಲರೂ ಹಸಿರೆಲೆ ಗೊಬ್ಬರ ಮಾಡಿನೇ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆವಾಗ ನಾನು 100% ಗ್ಯಾರಂಟಿ ಕೊಡ್ತೀನಿ. 90% ಜನ ಫೇಲ್ಯೂರ್ ಆಗಿರೋದ್ರಲ್ಲಿ 90% ಜನ ಭೂಮಿ ಫಲವತ್ತು ಇಲ್ಲದೇ ಇರೋದ್ರಿಂದನೇ ಫೇಲ್ಯೂರ್ ಆಗ್ತಾ ಇರೋದು.
ಹೌದು,
ಎಲ್ಲ ಬೆಳೆಯಲ್ಲೂ, ಬಾಳೆ ಅಂತಲೇ ಅಲ್ಲ, ಏನೇ ಬೆಳೆದ್ರೂ ಆರ್ಗ್ಯಾನಿಕ್ ಕಾರ್ಬನ್ ಕಂಟೆಂಟ್ ತುಂಬ ಇಂಪಾರ್ಟೆಂಟು. ಭೂಮಿಲಿ ಮಣ್ಣಲ್ಲಿರೋ ಅಂಥ ಸಾವಯವ ಇಂಗಾಲ, ಸೊ ಅದು ತುಂಬ ಇಂಪಾರ್ಟೆಂಟು.
ನಿಮ್ಮ ಭೂಮಿಲಿ ತಾಕತ್ತಿದ್ರೆ ಮಾತ್ರ ಏನಾದ್ರು.
ಸೊ ಹಸಿರೆಲೆ ಗೊಬ್ಬರ ಮಾಡ್ಕೊಂಡಾಗ ನಿಮಗೆ ಭೂಮಿ ಫಲವತ್ತಾಗುತ್ತೆ. ಅದ್ರಲ್ಲಿ ಏನೇ ಬೆಳೆದ್ರು ನಾನು ಗ್ಯಾರಂಟಿ ಕೊಡ್ತೀನಿ. ತುಂಬ ಕಮ್ಮಿ ಖರ್ಚಲ್ಲಿ 100% ಮಾಡ್ಬೋದು. ಅದಕ್ಕೆ ಇಲ್ಲೂ ಒಬ್ಬರು ನಮ್ಮ ವಯನಾಡಿಂದ ಬಂದಿರೋ ಸ್ನೇಹಿತರು ಇದ್ದಾರೆ, ಅವರೇ ಗ್ಯಾರಂಟಿ. ನೀವೇ ನೋಡ್ತಾ ಇದ್ದೀರಾ. ಮೊದಲನೇ ಕೊಳ್ಳೆ 2 ಲಕ್ಷ ಖರ್ಚು ಮಾಡಿ ಏನಾದ್ರು ಪ್ರಾಫಿಟ್ ಬಂತಾ? ಪ್ರಾಫಿಟ್ ಬರಲಿಲ್ಲ.
ಏನು ಬಂದಿಲ್ಲ.
ಸೊ ಲಕ್ಷಾನುಗಂಟ್ಲೆ 10 ಎಕರೆ ಅಂದರೂ 20 ಲಕ್ಷ
ಈ ಸಾರಿ ಒಳ್ಳೇದಾಗಲಿ. ಇನ್ನೂ ಎರಡನೇ ಕುಳೆ ಮೂರನೇ ಕುಳೆನೂ ನೀವು ಬೆಳಿತೀನಿ ಅಂದರೆ ನಿಮಗೆ ಬಿಟ್ಕೊಡ್ತೀವಿ ಮುಂದಕ್ಕೂ ಕೂಡ.
ಅಲ್ಲ, ಅವರು 20 ಲಕ್ಷ ಖರ್ಚು ಮಾಡಿದ್ದಾರೆ.
ಹೌದು,
ನಮ್ಮದ್ರಲ್ಲಿ ಇವಾಗ ನೀವು ಮಾಡ್ತಾ ಹೋದರೆ 2 ಲಕ್ಷನೂ ಆಗಲ್ಲ. ಹಾಂ, ಪೂರ್ಣ.
ಪೂರ್ಣ ಪೂರ್ಣ ಖರ್ಚು.
ಸೊ ಹಾಗಾಗಿ ದಯವಿಟ್ಟು ನೀವು ಸಾವಯವ, ನ್ಯಾಚುರಲ್ ಫಾರ್ಮಿಂಗ್ ಎಲ್ಲ ಒಂದೇ, ನ್ಯಾಚುರಲ್ ಫಾರ್ಮಿಂಗ್ ಮಾಡಿ, ನಮ್ಮದು ಹೇಳೋ ಪದ್ಧತಿ ಫಾಲೋ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹೌದು, ಟೋಟಲಿ 11 ಎಕರೆ ಪ್ಲ್ಯಾಟು ಇದು
ಹ್ಞೂ.
ಹ್ಞೂ.
ನಮ್ಮದು.
So thank you very much sir. ನಮಸ್ಕಾರ.
ನಮಸ್ತೆ, ನಮಸ್ತೆ ಎಲ್ರಿಗೂ.
Thank you, thank you.